ಆತ್ಮೀಯ ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇನ್ನೇನು ನಿಮ್ಮ ಎಸ್ ಎ ಟು ಪರೀಕ್ಷೆ ಹತ್ರ ಬರ್ತಾ ಇದೆ. ಈ ಸಂದರ್ಭದಲ್ಲಿ ಸುಮಾರು ವಿದ್ಯಾರ್ಥಿಗಳು ನನಗೆ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ, ಮ್ಯಾಮ್ ಒಂಬತ್ತನೇ ತರಗತಿ ಪ್ರಥಮ ಭಾಷೆ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಬ್ಲೂ ಪ್ರಿಂಟ್ ಯಾವ ರೀತಿ ಇರುತ್ತೆ ತಿಳಿಸ್ಕೊಡಿ ಮ್ಯಾಮ್ ಅಂತ ಹೇಳಿ ಕೇಳ್ತಾ ಇದ್ದೀರಾ. ಮಕ್ಕಳ, ಇಲಾಖೆಯ ವತಿಯಿಂದ ಇದುವರೆಗೂ ಕೂಡ ಯಾವುದೇ ಬ್ಲೂ ಪ್ರಿಂಟ್ ಅಂತ ಹೇಳಿ ನಮ್ಗೆ ಪರಿಚಯಿಸಿಲ್ಲ. ಆದ್ರೆ ಇತ್ತೀಚೆಗಷ್ಟೇ ನಮ್ಗೆ ಏನು ಇಲಾಖೆಯ ವತಿಯಿಂದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ಪರಿಚಯಿಸಿದ್ರು ಅಲ್ವಾ? ಆ ಮಾದರಿ ಪ್ರಶ್ನೆ ಪತ್ರಿಕೆಯ ಆಧಾರದ ಮೇಲೆ ನಾನೇ ಒಂದು ನೀಲನಕ್ಷೆಯನ್ನ ನಮ್ಮ ಶಿಕ್ಷಕರ ಸಹಾಯವನ್ನ ತೆಗೆದುಕೊಂಡು ಆ ತಯಾರು ಮಾಡಿದ್ದೇನೆ. ಇದು ಫೈನಲ್ ಬ್ಲೂ ಪ್ರಿಂಟ್ ಅಲ್ಲ, ಇವಾಗ್ಲೇನೆ ಹೇಳ್ತಾ ಇದ್ದೀನಿ. ಆಲ್ಮೋಸ್ಟ್ ಒಂದು eighty to ninety percent same ಇರುತ್ತೆ ಅಂತ ಹೇಳಿ ಹೇಳ್ಬೋದು. ಬನ್ನಿ ಹಾಗಿದ್ರೆ ಆ ಒಂಬತ್ತನೇ ತರಗತಿ ಪರೀಕ್ಷೆಗೆ ಸಂಬಂಧಿಸಿದಂತೆ, ಅದರಲ್ಲೂ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಆ ಬ್ಲೂ ಪ್ರಿಂಟ್ ಯಾವ ರೀತಿ ಇರುತ್ತೆ ಅಂತ ಹೇಳಿ ಈ ದಿನದ ವಿಡಿಯೋನಲ್ಲಿ ನಾನು ನಿಮ್ಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ಒಂಬತ್ತನೇ ತರಗತಿ ಪ್ರಥಮ ಭಾಷೆ ಕನ್ನಡ ವಿಷಯದ ಪರೀಕ್ಷೆ ನೂರು ಅಂಕಗಳಿಗೆ ನಡೆಯುತ್ತೆ. ನೂರು ಅಂಕಗಳಿಗೆ ಲಿಖಿತ ಪರೀಕ್ಷೆಯನ್ನ ನೀವು ಬರೆಯಬೇಕಾಗುತ್ತೆ. ಗದ್ಯ ಭಾಗ, ಪದ್ಯ ಭಾಗ, ಹಾಗೇನೆ ಪೂರಕ ಪಾಠ, ವ್ಯಾಕರಣಾಂಶಗಳು, ಅಪಠಿತ ಗದ್ಯ, ಇದಿಷ್ಟನ್ನ ನಿಮ್ಮ ಪ್ರಶ್ನೆ ಪತ್ರಿಕೆ ಒಳಗೊಂಡಿರುತ್ತೆ. ಹಾಗಿದ್ರೆ ಗದ್ಯ ಭಾಗಕ್ಕೆ ಎಷ್ಟು ಅಂಕಗಳನ್ನ ನಿಗದಿಪಡಿಸಿದ್ದಾರೆ, ಪದ್ಯ ಭಾಗಕ್ಕೆ ಎಷ್ಟು ಅಂಕಗಳನ್ನ ನಿಗದಿಪಡಿಸಿದ್ದಾರೆ, ಪೂರಕ ಪಾಠಕ್ಕೆ ಎಷ್ಟು, ಅಪಠಿತ ಗದ್ಯಕ್ಕೆ ಎಷ್ಟು, ಹಾಗೆ ವ್ಯಾಕರಣಾಂಶ ಮತ್ತೆ ವಾಕ್ಯ ರಚನೆಗಳಿಗೆ ಎಷ್ಟು ಅಂಕಗಳನ್ನ ನಿಗದಿಪಡಿಸಿದ್ದಾರೆ ಮುಂತಾದ ವಿಚಾರಗಳನ್ನ ಡೀಟೇಲ್ ಆಗಿ ಇವತ್ತಿನ ದಿನದ ವಿಡಿಯೋನಲ್ಲಿ ನಮ್ಗೆ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ಇಲ್ಲಿ ನೋಡ್ಬೋದು, ಗದ್ಯ ಭಾಗ, ಪದ್ಯ ಭಾಗ, ಪೂರಕ ಪಾಠ, ವ್ಯಾಕರಣ, ವಾಕ್ಯ ರಚನೆ, ಅಪಠಿತ ಗದ್ಯ ಒಟ್ಟು ಅಂತ ಹೇಳಿ ಹಾಕಿದ್ದೀನಿ. ಆ ನಿಮ್ಮ ಒಂಬತ್ತನೇ ತರಗತಿಯ ಗದ್ಯ ಭಾಗಗಳೇನಿದೆಯಲ್ವಾ, ಸಂಪೂರ್ಣ ಗದ್ಯಗಳನ್ನು ಹೇಳ್ತಾ ಇರೋದು. ಸಂಪೂರ್ಣ ಗದ್ಯದಿಂದ ಇಪ್ಪತ್ತೆಂಟು ಅಂಕಗಳಿಗೆ ಪ್ರಶ್ನೆಗಳು ಬರುತ್ತವೆ. ಇನ್ನು ನಂತರ ಪದ್ಯ ಭಾಗಕ್ಕೆ ಬಂದ್ರೆ ಮೂವತ್ತು ಅಂಕಗಳಿಗೆ ಪ್ರಶ್ನೆಗಳು ಬರುತ್ತೆ. ಇನ್ನು ಪೂರಕ ಪಾಠ ಒಂಬತ್ತು ಅಂಕಗಳಿಗೆ ಪ್ರಶ್ನೆಗಳು ಬರುತ್ತೆ ಪೂರಕ ಪಾಠಗಳಿಂದ. ಹಾಗೆ ವಾಕ್ಯ ರಚನೆ ಮತ್ತೆ ವ್ಯಾಕರಣಾಂಶಕ್ಕೆ ಸಂಬಂಧಿಸಿದಂತೆ ವ್ಯಾಕರಣಾಂಶಕ್ಕೆ ಸಂಬಂಧಿಸಿದಂತೆ ಹದಿನಾರು ಅಂಕದ ಪ್ರಶ್ನೆಗಳಿರುತ್ತೆ. ಇನ್ನು ವಾಕ್ಯ ರಚನೆಗೆ ಸಂಬಂಧಿಸಿದಂತೆ ಹದಿಮೂರು ಅಂಕದ ಪ್ರಶ್ನೆಗಳು. ವಾಕ್ಯ ರಚನೆ ಅಂತ ಹೇಳಿದ್ರೆ ಇಲ್ಲಿ ಪ್ರಬಂಧ, ಪತ್ರಲೇಖನ ಮತ್ತೆ ಗಾದೆ ಬರುತ್ತೆ. ಇನ್ನು ನಂತರ ಅಪಠಿತ ಗದ್ಯ ಅಂತ ಹೇಳಿದ್ರೆ ಪ್ಯಾರಾಗ್ರಾಫ್ ರೀಡಿಂಗ್, ಪ್ಯಾಸೇಜ್ ಅನ್ನ ಓದ್ಕೊಂಡು ಕೊಟ್ಟಿರ್ತಕ್ಕಂಥ ಕ್ವಶನ್ಸ್ಗೆ ಆನ್ಸರ್ ಅನ್ನ ಮಾಡ್ತಕ್ಕಂಥದ್ದು, ಅದು ನಾಲ್ಕಿರುತ್ತೆ. ಒಟ್ಟು ನೂರು ಅಂಕಗಳು. ಗದ್ಯ ಭಾಗ ಇಪ್ಪತ್ತೆಂಟು, ಪದ್ಯ ಮೂವತ್ತು, ಪೂರಕ ಪಾಠ ಒಂಬತ್ತು, ಹಾಗೆ ವ್ಯಾಕರಣ ಹದಿನಾರು, ವಾಕ್ಯ ರಚನೆಗೆ ಸಂಬಂಧಿಸಿದಂತೆ ಹದಿಮೂರು ಅಂಕ, ಅಪಠಿತ ಗದ್ಯ ನಾಲ್ಕು, ಹಾಗೇನೆ ಒಟ್ಟು ಅಂಕಗಳು ನೂರು. ಇನ್ನ ಮೊದಲನೇದಾಗಿ ನಾವು ಗದ್ಯ ಭಾಗಕ್ಕೆ ಬಂದ್ರೆ ಯಾವ ಗದ್ಯಕ್ಕೆ ಎಷ್ಟು ಅಂಕಗಳನ್ನ ನಿಗದಿಪಡಿಸಿದ್ದಾರೆ ಅಂತ ಹೇಳಿ ನೋಡೋಣ. ಪ್ರತಿಯೊಂದು ಗದ್ಯದಿಂದ ಕೂಡ ಮೂರು ನಾಲ್ಕು ಅಂಕಗಳಿಗೆ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಸಂದರ್ಭ ಆಗಿರ್ಬೋದು, ಎರಡು ವಾಕ್ಯದ ಪ್ರಶ್ನೆ ಆಗಿರ್ಬೋದು, ಅಥವಾ ಎಂಟು ಹತ್ತು ವಾಕ್ಯದ ಪ್ರಶ್ನೆ ಆಗಿರ್ಬೋದು. ಪ್ರತಿಯೊಂದು ಗದ್ಯದಿಂದ ಕೂಡ ಪ್ರಶ್ನೆಗಳನ್ನ ಕೇಳಲಾಗಿದೆ. ಮೊದಲನೇದಾಗಿ ನಾವು ಗದ್ಯ ಭಾಗದಲ್ಲಿ ಕೇಳಿರ್ತಕ್ಕಂತಹ ಪ್ರಶ್ನೆಗಳು, ಆ ಹಾಗೇನೆ ಯಾವ ತರ ಪ್ರಶ್ನೆ ಕೇಳಿದ್ದಾರೆ, ಹಾಗೆ ಯಾವ್ಯಾವ ಪಾಠಕ್ಕೆ ಎಷ್ಟೆಷ್ಟು ಅಂಕಗಳನ್ನ ನಿಗದಿಪಡಿಸಿದ್ದಾರೆ ಅಂತೇಳಿ ನಾವು ನೋಡ್ತಾ ಹೋಗೋಣ. ಗದ್ಯ ಭಾಗದಲ್ಲಿ ಮೊದಲನೇ ಪಾಠ ರಾಮರಾಜ್ಯ. ರಾಮರಾಜ್ಯ ಪಾಠದ ಮೇಲೆ ನಾಲ್ಕು ಅಂಕಗಳಿಗೆ ಪ್ರಶ್ನೆಯನ್ನ ಕೇಳಲಾಗಿದೆ. ನಂತರ ಬೆಡಗಿನ ತಾಣ ಜಯಪುರ ನಾಲ್ಕು ಅಂಕಗಳಿಗೆ ಪ್ರಶ್ನೆಯನ್ನ ಕೇಳಲಾಗಿದೆ ಎಂಟು ಹತ್ತು ವಾಕ್ಯದಲ್ಲಿ. ನಾನು ಕಂಡಂತೆ ಬಿ ಜಿ ಎಲ್ ಸ್ವಾಮಿ ಮೂರು ಅಂಕದ ಪ್ರಶ್ನೆಯನ್ನ ಕೇಳಲಾಗಿದೆ. ಆದರ್ಶ ಶಿಕ್ಷಕ ಸರ್ವಪಲ್ಲಿ ರಾಧಾಕೃಷ್ಣನ್ ಇಲ್ಲೂ ಕೂಡ ಅಷ್ಟೇ ಮೂರು ಅಂಕದ ಪ್ರಶ್ನೆಯನ್ನ ಕೇಳಲಾಗಿದೆ. ಪ್ರಜಾನಿಷ್ಠೆ ಪಾಠಕ್ಕೆ ಸಂಬಂಧಿಸಿದಂತೆ ನಾಲ್ಕು ಅಂಕದ ಪ್ರಶ್ನೆ, ಅಂದ್ರೆ ಎರಡು ವಾಕ್ಯದ ಎರಡು ಪ್ರಶ್ನೆಗಳನ್ನ ಕೇಳಲಾಗಿದೆ. ಜನಪದ ಕಲೆಗಳಿಗೆ ಸಂಬಂಧಿಸಿದಂತೆ ನಾಲ್ಕು ಅಂಕಗಳಿಗೆ ಪ್ರಶ್ನೆ ಕೇಳಿದ್ದಾರೆ. ಚನ್ನ ಭೈರಾದೇವಿ ಪಾಠಕ್ಕೆ ಸಂಬಂಧಿಸಿದಂತೆ ಒಂದು ಸಂದರ್ಭವನ್ನ ಕೇಳಿದ್ದಾರೆ ಮೂರು ಅಂಕಗಳಿಗೆ. ಹರಲೀಲೆ ಪಾಠಕ್ಕೆ ಸಂಬಂಧಿಸಿದಂತೆ ಕೂಡ ಅಷ್ಟೇ ಒಂದು ಸಂದರ್ಭ ಕೇಳಿದ್ದಾರೆ ಮೂರು ಅಂಕಗಳಿಗೆ. ಒಟ್ಟು ಈ ಎಲ್ಲಾ ಪಾಠಕ್ಕೆ ನಿಗದಿಪಡಿಸಿರ್ತಕ್ಕಂತಹ ಅಂಕಗಳನ್ನ ನಾವು ಆ ಟೋಟಲ್ ಮಾಡಿದಾಗ ಇಪ್ಪತ್ತೆಂಟು ಬರುತ್ತೆ. ಗದ್ಯ ಭಾಗಕ್ಕೆ ನಿಗದಿಪಡಿಸಿರ್ತಕ್ಕಂಥ ಅಂಕಗಳು ಎಷ್ಟು? ಇಪ್ಪತ್ತೆಂಟು. ಇನ್ನ ಪದ್ಯ ಭಾಗವನ್ನ ನಾವು ನೋಡ್ತಾ ಹೋಗೋಣ. ಪದ್ಯ ಭಾಗದಲ್ಲಿ ಮೊದಲನೇದಾಗಿ ಹೊಸ ಹಾಡು ಪದ್ಯಕ್ಕೆ ನಾಲ್ಕು ಅಂಕಗಳನ್ನ ನಿಗದಿಪಡಿಸಿದ್ದಾರೆ. ಇನ್ನು ನಂತರ ಪಾರಿವಾಳ ಪದ್ಯದ ಮೇಲೆ ನಾಲ್ಕು ಅಂಕದ ಪ್ರಶ್ನೆ ಇದೆ ಎಂಟು ಹತ್ತು ವಾಕ್ಯದಲ್ಲಿ. ಸಿರಿಯ ನಿನ್ನೇನ ಬಣ್ಣಿಪ್ಪೆನು ಮೂರು ಅಂಕದ ಪ್ರಶ್ನೆ. ಬಲಿಯ ನಿತ್ತೊಡೆ ಮುನಿವೆ ನಾಲ್ಕು ಅಂಕ. ಹೇಮಂತ ಪದ್ಯ ಮೂರು ಅಂಕ. ತತ್ವ ಪದಗಳು ಐದು ಅಂಕ. ನಿನ್ನ ಮುತ್ತಿನ ಸತ್ತಿಗೆ ನಿತ್ತು ಸಲಹು ಮೂರು ಅಂಕ. ಕನ್ನಡ ನಾಡು ನುಡಿ ನಾಲ್ಕು ಅಂಕ. ಪದ್ಯ ಭಾಗದಲ್ಲಿ ಎಲ್ಲಾ ಪದ್ಯಗಳಿಗೂ ನಿಗದಿಪಡಿಸಿರ್ತಕ್ಕಂತಹ ಅಂಕಗಳನ್ನ ಕೌಂಟ್ ಮಾಡಿದಾಗ ಟೋಟಲ್ ಆಗಿ ಮೂವತ್ತು ಅಂಕಗಳು ಬರುತ್ತೆ. ಸೊ ನಾನಿಲ್ಲಿ ಹೇಳಿದ್ನಲ್ವಾ, ಪದ್ಯ ಭಾಗದಿಂದ ಮೂವತ್ತು ಅಂಕಗಳಿಗೆ ಪ್ರಶ್ನೆಯನ್ನ ಕೇಳಿದ್ದಾರೆ ಅಂತೇಳಿ. ನಂತರ ಇನ್ನ ಪೂರಕ ಪಾಠಕ್ಕೆ ಬರೋಣ. ಪೂರಕ ಪೂರಕ ಪಾಠಕ್ಕೆ ಸಂಬಂಧಿಸಿದಂತೆ ಗುಣಸಾಗರಿ ಪಂಡರಿಬಾಯಿ ಪೂರಕ ಪಾಠದಿಂದ ಎರಡು ಅಂಕದ ಪ್ರಶ್ನೆ ಇದೆ. ಹೊಳೆಬಾಗಿಲು ಪಾಠದಿಂದ ಎರಡು ಅಂಕ, ನನ್ನಾಸೆ ಪದ್ಯದಿಂದ ಎರಡು ಅಂಕ, ಉರಿದ ಬದುಕು ಗದ್ಯ ಪೂರಕ ಪಾಠದಿಂದ ಎರಡು ಅಂಕ, ಪುಟ್ಟ ಹಕ್ಕಿಯಿಂದ ಪುಟ್ಟ ಹಕ್ಕಿಯಿಂದ ಒಂದಷ್ಟನೇ ಕೇಳಿರೋದು. ಪುಟ್ಟ ಹಕ್ಕಿಯಿಂದ ಒಂದು, ಅಲ್ಲಿಗೆ ಎಷ್ಟಾಯ್ತು? ಎರಡು ಎರಡು ನಾಲ್ಕು ಎರಡು ಆರು ಏಳು ಎಂಟು ಒಂಬತ್ತು, ಒಂಬತ್ತು ಅಂಕಗಳು ಆಯ್ತು. ಇನ್ನ ನಂತರ ವ್ಯಾಕರಣಾಂಶಗಳಿಗೆ ಸಂಬಂಧಿಸಿದಂತೆ ಯಾವ ಯಾವ ವ್ಯಾಕರಣಾಂಶಗಳನ್ನ ಕೊಟ್ಟಿದ್ದಾರೆ, ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವ್ಯಾಕರಣಾಂಶಗಳು ಯಾವುದು, ನೀವು ಯಾವ್ದನ್ನ ಓದ್ಕೋಬೇಕು ಅಂತ ಹೇಳಿ ನೋಡೋದಾದ್ರೆ, ಮೊದಲನೇದಾಗಿ ವರ್ಣಮಾಲೆಗೆ ಸಂಬಂಧಿಸಿದಂತೆ ಒಂದು ಅಂಕದ ಪ್ರಶ್ನೆ ಇದೆ. ಸಂಧಿಗೆ ಸಂಬಂಧಿಸಿದಂತೆ ಒಂದು ಅಂಕದ ಪ್ರಶ್ನೆ, ಸಮಾಸಕ್ಕೆ ಸಂಬಂಧಿಸಿದಂತೆ ಒಂದು ಅಂಕದ ಪ್ರಶ್ನೆ, ವಿಭಕ್ತಿ ಪ್ರತ್ಯಯ ಒಂದು ಅಂಕ, ತತ್ಸಮ ಒಂದು ಅಂಕ, ಧಾತು ಒಂದು ಅಂಕ, ವಚನ ಬದಲಿಸಿ ಅಂದ್ರೆ ಇಲ್ಲಿಂದ ಸಂಬಂಧಿ ಪದ ಬರೆಯಿರಿ ಅಂತ ಬರುತ್ತಲ್ಲ ಅಲ್ಲಿ ಕೇಳಿದ್ದಾರೆ ಕ್ವಶನ್ನು. ಧಾತು ಒಂದು ಅಂಕ, ವಚನ ಬದಲಿಸಿ ಒಂದು ಅಂಕ, ಅರ್ಥ ಒಂದು ಅಂಕ, ಲೇಖನ ಚಿಹ್ನೆ, ಅರ್ಥ ಅಂದ್ರೆ ಪದದ ಅರ್ಥ, ಲೇಖನ ಚಿಹ್ನೆ ಒಂದು ಅಂಕ, ಇನ್ನು ನಾಮಪದ ಒಂದು ಅಂಕ. ಇದನ್ನ ಬಿಟ್ರೆ ಛಂದಸ್ಸು ಮತ್ತೆ ಅಲಂಕಾರ ಮೂರ್ ಮೂರು ಅಂಕಗಳಿಗೆ ಕೇಳಿದ್ದಾರೆ. ಇಲ್ಲಿ ಕಂದ ಪದ್ಯವನ್ನ ಕೇಳಿದ್ದಾರೆ, ಅದನ್ನೇ ಕೊಡ್ತಾರೆ ಅಂತ ಹೇಳಕ್ಕಾಗಲ್ಲ, ಯಾವ್ದನ್ ಬೇಕಾದ್ರೂ ಕೊಡ್ಬೋದು. ಹಾಗೆ ಅಲಂಕಾರ ಅಷ್ಟೇ, ಉಪಮಾಲಂಕಾರ ಕೇಳಿದ್ದಾರೆ ಈಗಿರ್ತಕ್ಕಂಥ ಪ್ರೆಸೆಂಟ್ ಪ್ರಶ್ನೆ ಪತ್ರಿಕೆಯಲ್ಲಿ. ಇಲ್ಲೂ ಕೂಡ ಯಾವ್ದನ್ನಾದ್ರೂ ಕೇಳ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಇನ್ನು ವಾಕ್ಯ ರಚನೆಗೆ ಸಂಬಂಧಿಸಿದಂತೆ ನಾನು ಹೇಳದ್ನಲ್ಲ, ಗಾದೆ, ಪ್ರಬಂಧ ಮತ್ತೆ ಪತ್ರ. ಗಾದೆಗೆ ಮೂರು ಅಂಕಗಳು, ಪ್ರಬಂಧಕ್ಕೆ ಐದು ಅಂಕ, ಪತ್ರಕ್ಕೆ ಐದು ಅಂಕ. ಟೋಟಲ್ ಆಗಿ ಎಷ್ಟಾಯ್ತು? ಹತ್ತು, ಹದಿಮೂರು ಮತ್ತೆ ಇದು ಹದಿನಾರು. ಹದಿಮೂರು ಮತ್ತೆ ಹದಿನಾರು ಸೇರಿ ಎಷ್ಟಾಯ್ತು? ಇಪ್ಪತ್ತೊಂಬತ್ತು ಅಂಕಗಳು. ವ್ಯಾಕರಣ ಮತ್ತೆ ವಾಕ್ಯ ರಚನೆಗೆ ಸಂಬಂಧಿಸಿದಂತೆ ಇಪ್ಪತ್ತೊಂಬತ್ತು ಅಂಕಗಳ ಮೇಲೆ ಪ್ರಶ್ನೆಗಳು ಇರುತ್ತೆ. ಇನ್ನ ನಂತರ ನಾವೇನ್ ತಿಳ್ಕೊಬೇಕು, ಇವಾಗ ಆ, ಗದ್ಯ ಭಾಗದಿಂದ ಎಷ್ಟು ಅಂಕ, ಪದ್ಯ ಭಾಗದಿಂದ ಎಷ್ಟು ಅಂಕ, ಪೂರಕ ಪಾಠ, ಹಾಗೆ ವ್ಯಾಕರಣ ಅಂಶ, ಇದನ್ನೆಲ್ಲ ತಿಳ್ಕೊಂಡ್ವಿ. ಇವಾಗ ಯಾವ್ಯಾವ ಮೇನ್ ಇರುತ್ತೆ, ಯಾವ ಮೇನಿಗೆ ಎಷ್ಟು ಮಾರ್ಕ್ಸ್ ಅನ್ನ ನಿಗದಿಪಡಿಸಿದ್ದಾರೆ ಅಂತ ಹೇಳಿ ನೋಡೋದಾದ್ರೆ, ಫಸ್ಟ್ ಮೇನ್ ಅಲ್ಲಿ ಬಹು ಆಯ್ಕೆಯ ಪ್ರಶ್ನೆಗಳಿರುತ್ತೆ. ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡಿರ್ಬೋದು, ಒಟ್ಟು ಆರು ಪ್ರಶ್ನೆಗಳನ್ನ ಕೊಟ್ಟಿರ್ತಾರೆ, ಆರು ಅಂಕಗಳು. ನೆಕ್ಸ್ಟ್ ಎರಡನೇ ಮೇನಲ್ಲಿ ಸಂಬಂಧಿ ಪದ ಬರೆಯಿರಿ ಅಂತ ಹೇಳಿ ಕೊಟ್ಟಿರ್ತಾರೆ, ನಾಲ್ಕು ಪ್ರಶ್ನೆಗಳಿರುತ್ತೆ, ನಾಲ್ಕು ಅಂಕ. ನಂತರ ಒಂದು ವಾಕ್ಯದ ಪ್ರಶ್ನೆಗಳು ಏಳು ಪ್ರಶ್ನೆ ಇರುತ್ತೆ, ಏಳು ಅಂಕ. ಎರಡು ವಾಕ್ಯದಲ್ಲಿ ಉತ್ತರಿಸಿ, ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ ಹತ್ತು ಪ್ರಶ್ನೆಗಳಿರುತ್ತೆ, ಇಪ್ಪತ್ತು ಅಂಕ. ನಂತರ ಕವಿ ಪರಿಚಯ, ಇಬ್ಬರು ಕವಿಯ ಪರಿಚಯವನ್ನ ನೀವು ಬರಿಬೇಕಾಗುತ್ತೆ, ಆರು ಅಂಕಗಳಿಗೆ. ನಂತರ ಛಂದಸ್ಸಿರುತ್ತೆ, ಮೂರು ಅಂಕಗಳಿಗೆ. ಅಲಂಕಾರ ಇರುತ್ತೆ, ಮೂರು ಅಂಕಗಳಿಗೆ. ಒಂದು ಗಾದೆಯನ್ನ ವಿಸ್ತರಿಸಿ ಬರಿಬೇಕು, ಮೂರು ಅಂಕಕ್ಕೆ. ಇದಾದ ನಂತರ ಸಂದರ್ಭದೊಡನೆ ವಿವರಿಸಿ, ಇಲ್ಲಿ ಒಟ್ಟು ಆರು ಸಂದರ್ಭಗಳನ್ನ ಕೊಟ್ಟಿರ್ತಾರೆ. ಆರು ಮೂರ್ಲೆ ಹದಿನೆಂಟು. ಆಯ್ಕೆಗೆ ಒಂದು ಅಂಕ, ಸಂದರ್ಭಕ್ಕೆ ಒಂದು ಅಂಕ, ಸ್ವಾರಸ್ಯಕ್ಕೆ ಒಂದು ಅಂಕ. ಹಾಗೆ ತುಂಬಾ ವಿದ್ಯಾರ್ಥಿಗಳು ಇನ್ನೊಂದು ಪ್ರಶ್ನೆ ಕೂಡ ಕೇಳ್ತಾ ಇದ್ರೆ ನನ್ಗೆ ಕಮೆಂಟ್ ಅಲ್ಲಿ ನಾನು ನೋಡ್ತಾ ಇದ್ದೀನಿ, ಮ್ಯಾಮ್ ಏನು ನಮ್ಗೆ ಇಲಾಖೆಯಿಂದ ಕ್ವಶನ್ ವಿತ್ ಆನ್ಸರ್ ನ ಬರೀತಕ್ಕಂತಹ ಪೇಪರ್ನ ಪರಿಚಯಿಸಿದ್ದಾರಲ್ಲ, ಆದ್ರೆ ಈ ಸಂದರ್ಭ ಬರೆಯೋದಕ್ಕೆ ತುಂಬಾ ಕಡಿಮೆ ಜಾಗ ಇದೆ ಮ್ಯಾಮ್, ಏನ್ ಮಾಡ್ಬೇಕು, ಅಷ್ಟ್ರಲ್ಲಿ ಆಗಲ್ಲ ಬರೆಯೋದು ಅಂತ ಹೇಳಿ ಕೇಳ್ತಿದ್ದಾರೆ. ನಾನು ನೋಡಿದೆ ಮಕ್ಕಳೇ, ತುಂಬಾನೇ ಕಮ್ಮಿ ಇದೆ ಜಾಗ. ಆ, ನೋಡೋಣ, ಅದನ್ನ ಏನಾದ್ರೂ ಜಾಗ ಎಕ್ಸ್ಟೆಂಡ್ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾರೋ ಅಥವಾ ಆ ಒಂದು ಸ್ಥಳದಲ್ಲಿ ಆ ಮೇನ್ಗೆ ಆನ್ಸರ್ ಬರೆಯೋ ಬದಲು ಎಕ್ಸ್ಟ್ರಾ ಶೀಟ್ ಏನಾದ್ರೂ ತಗೊಂಡು ನಾವು ಬರೆದ್ಬಿಟ್ಟು ಪಿನ್ ಮಾಡ್ಬೋದು ನೋಡೋಣ, ಇದಕ್ಕೆ ಯಾವ ರೀತಿ ಡಿಸಿಷನ್ ತಗೊಂತಾರೆ ಅಂತ ಹೇಳಿ. ಇನ್ನು ನಂತರದ ಮೇನ್ ಪದ್ಯ ಪೂರ್ಣ ಮಾಡಿ ಅಂತ ಹೇಳಿ ಇರುತ್ತೆ. ಆ, ಒಂದೇ ಪದ್ಯದ ಎರಡು ಪ್ಯಾರಾಸನ್ನು ಕೊಟ್ಟಿರ್ತಾರೆ. ನಿಮಗೆ ಚೆನ್ನಾಗಿ ಬರ್ತಕ್ಕಂತಹ ಒಂದು ಪ್ಯಾರವನ್ನು ಬರೀಬೇಕು ನಾಲ್ಕು ಅಂಕಗಳಿಗೆ. ನಂತರ ಪದ್ಯದ ಸಾರಾಂಶವನ್ನು ಬರೆಯಿರಿ ಅಂತ ಹೇಳಿ ಕೊಟ್ಟಿರ್ತಾರೆ. ಅಲ್ಲಿ ಮೌಲ್ಯವನ್ನು ಕೂಡ ನೀವು ಬರೀಬೇಕಾಗುತ್ತೆ. ಒಂದು ಪದ್ಯದ ಸಾರಾಂಶ ನಾಲ್ಕು ಅಂಕಕ್ಕೆ. ನಂತರ ಎಂಟು ಹತ್ತು ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಆ, ಎರಡು ಪ್ರಶ್ನೆಗಳಿರುತ್ತೆ, ಒಂದು ಪ್ರಶ್ನೆಗೆ ನಾಲ್ಕು ಅಂಕ, ಅಲ್ಲಿಗೆ ಎಂಟು ಅಂಕಗಳಾಗುತ್ತೆ. ನೆಕ್ಸ್ಟು ಅಪಠಿತ ಗದ್ಯ ಇರುತ್ತೆ, ಅಂದರೆ ಪ್ಯಾರಾಗ್ರಾಫ್ ರೀಡಿಂಗ್ ಇರುತ್ತೆ, ಪ್ಯಾಸೇಜ್ನ ಓದ್ಕೊಂಡ್ಬಿಟ್ಟು ಆನ್ಸರನ್ನು ಮಾಡ್ತಕ್ಕಂಥದ್ದು. ಅಲ್ಲಿ ಎರಡು ಕ್ವಶನ್ಸ್ ಇರುತ್ತೆ, ಒಂದು ಕ್ವಶನ್ಗೆ ಎರಡು ಮಾರ್ಕ್ಸ್ ಇರುತ್ತೆ. ಹಾಗಾಗಿ ಒನ್ ಲೈನ್ ಆನ್ಸರ್ ಬರೆದು ನೀವು ಸುಮ್ಮನೆ ಆಗೋದಿಲ್ಲ, ಎರಡು ಅಂಕಗಳಿಗೆ ಎಷ್ಟು ಉತ್ತರ ಬೇಕೋ ಅಷ್ಟು ಉತ್ತರವನ್ನು ಬರೀಲೇಬೇಕಾಗತ್ತೆ.
ಇನ್ನು ಕೊನೆಯದಾಗಿ ಪತ್ರಲೇಖನ ಇದೆ. ಇಲ್ಲೂ ಅಷ್ಟೇ ಪತ್ರಲೇಖನದಲ್ಲಿ ಯಾರಿಗೆ ಪತ್ರ ಬರೀತಿದ್ದೀರಾ, ಯಾರು ಪತ್ರವನ್ನು ಬರೀತಿದ್ದೀರಾ, ಹಾಗೆ ನಿಮ್ಮ ಪತ್ರ ಬರೆದಿರ್ತಕ್ಕಂಥ ಶೈಲಿ, ಇದನ್ನೆಲ್ಲ ನೇ ನೋಡಿಬಿಟ್ಟು ಐದು ಅಂಕಗಳು ವಿಭಾಗ ಆಗುತ್ತೆ. ಇನ್ನು ನಂತರ ಪ್ರಬಂಧದಲ್ಲೂ ಅಷ್ಟೇ ಪೀಠಿಕೆ ಇರಬೇಕು, ಪ್ರಬಂಧದ ವಿಷಯದ ವಿವರಣೆ ಇರಬೇಕು, ಹಾಗೆ ಒಂದು ಸ್ವಲ್ಪ ಕೊಟೇಶನ್ಸ್ಗಳಿರಬೇಕು ಅದಕ್ಕೆ ಸಂಬಂಧಿಸಿದಂತೆ, ಹಾಗೆ ಕೊನೆಯಲ್ಲಿ ಉಪಸಂಹಾರ ಇರಬೇಕು. ಅಥವಾ ಏನಾದರೂ ನೋಡಿ ಟಾಪಿಕ್ ಮೇಲೆ ಡಿಪೆಂಡ್ ಆಗುತ್ತೆ ಅದು. ಈಗ ಫಾರ್ ಎಕ್ಸಾಂಪಲ್ ಸಾಮಾಜಿಕ ಜಾಲತಾಣ ಅಂತ ಕೊಟ್ಟಿದ್ರೆ ಅಡ್ವಾಂಟೇಜಸ್ ಆ್ಯಂಡ್ ಡಿಸ್ಅಡ್ವಾಂಟೇಜಸ್ ಅಂದರೆ ಅದರ ಲಾಭ ಮತ್ತು ಅದರಿಂದ ಏನು ತೊಂದರೆ ಆಗುತ್ತೆ, ಈ ಥರ ಬರೀಬೋದು. ಡಿಪೆಂಡ್ ಅಪಾನ್ ಟಾಪಿಕ್ ಮೇಲೆ ಅದು ನಿರ್ಧಾರ ಆಗುತ್ತೆ. ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಬರೀರಿ. ಹಾಗೆ ಅಕ್ಷರಗಳು ತುಂಬ ಚೆನ್ನಾಗಿರಲಿ. ಫಸ್ಟು ಯಾವ ರೀತಿ ಅಕ್ಷರಗಳನ್ನು ಬರೆದಿರ್ತೀರೋ ಕೊನೆ ತನಕ ಅದೇ ರೀತಿ ಅಕ್ಷರಗಳನ್ನು ನೀವು ಮೇಂಟೈನ್ ಮಾಡಿದ್ರೆ ನಿಮ್ಮ ಪೇಪರ್ ಕೂಡ ಚೆನ್ನಾಗಿ ಕಾಣಿಸುತ್ತೆ, ಹಾಗೆ ಒಳ್ಳೆ ಅಂಕಗಳು ಕೂಡ ಬರುತ್ತೆ ಅಂತೇಳಿ ಹೇಳ್ತಾ, ಸೊ ಇದಿಷ್ಟು ಒಂಬತ್ತನೇ ತರಗತಿ ಎಸ್ ಎ ಟು ಪರೀಕ್ಷೆಗೆ ಸಂಬಂಧಿಸಿದಂತೆ ಕನ್ನಡ ವಿಷಯದ ಬ್ಲೂ ಪ್ರಿಂಟ್ ಆಗಿದೆ ಅಂತೇಳಿ ಹೇಳ್ತಾ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಗೊತ್ತಾಗಲಿ ಯಾವುದೆಲ್ಲ ಮೇನ್ಸ್ ಇರುತ್ತೆ, ಹಾಗೆ ಯಾವ ಪಾಠಕ್ಕೆ ಎಷ್ಟು ಅಂಕಗಳನ್ನು ನಿಗದಿಪಡಿಸಿದ್ದಾರೆ ಅಂತ ಗೊತ್ತಾಗಲಿ ಅಂತೇಳಿ ಹೇಳ್ತಾ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು.